Hello My Guna Gaana. ನನ್ನ ಜೊತೆಗೆ ಯಾರಿದ್ದಾರೆ ನೋಡಿ ಇವತ್ತು? ವಿಷ್ಣುವರ್ಧನ್, ಜೂನಿಯರ್ ವಿಷ್ಣುವರ್ಧನ್ ಅವರು ನನ್ನ ಜೊತೆಗಿದ್ದಾರೆ. ನೋಡಿದ್ರೆ ಹಾಗೆ ಅನ್ಸುತ್ತೆ, ವಿಷ್ಣುವರ್ಧನ್ ಅವರೇ ಎದುರುಗಡೆ ಇದ್ದ ಹಾಗೆ ಅನ್ಸುತ್ತೆ.
ನಾನು ಅವ್ರ ಜೊತೆಯಲ್ಲಿ ಆ್ಯಕ್ಟ್ ಮಾಡಿದ್ದೀನಿ.
ಓ ಸರ.
ಅವ್ರ ಜೊತೆಯಲ್ಲಿ ರಾಜಾದಿರಾಜ, ನೀನಕರ ಹಾಲು ಸಕ್ಕರೆ, ಪೊಲೀಸ್ ದಾದಾ, ಇನ್ಸ್ಪೆಕ್ಟರ್ ಧನುಷ್, ಹಾಗೆ ಅಪ್ಪಾಜಿಯೊಳಗೆ ತಮ್ಮ, ಶಿವಣ್ಣನ ಜೊತೆಯಲ್ಲಿ ಗಂಡುಗಲಿ ಕುಮಾರರಾಮ, ಅದರಲ್ಲಿ ಶಿವಣ್ಣನ ತಮ್ಮ, ಆಮೇಲೆ ಉಪೇಂದ್ರ ಜೊತೆಯಲ್ಲಿ ಕಟಾರಿ ವೀರ, ಎಲ್ಲರ ಜೊತೆಗೂ.
ಹಾಂ. ಹ್ಞೂ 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 ಹ್ಞೂ. ಓಹೋ ಹೋ. ಎಷ್ಟು ಸಿನಿಮಾ ಮಾಡಿದ್ದೀರಿ ಸರ್ ತಾವು?
ಸುಮಾರು ಒಂದು 60 ಚಿತ್ರಗಳ ಕನ್ನಡ, ಹಿಂದಿ, ತೆಲುಗು, ತಮಿಳು, ಮತ್ತೀಗ 5 ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದೀನಿ.
ಹಾಂ ಹಾಂ. ಹೌದಾ? ನೀವೀಗ ವಿಷ್ಣುವರ್ಧನ್ ಅವರು ಇದ್ದಾಗಲೇ ಮಾಡಿದ್ದೆ ಅಂತ ಹೇಳಿದ್ರಿ.
ಅವರು ಚೆನ್ನಾಗಿ ಗೊತ್ತು.
ಅವರಿಗೆ ಹೇಗೆ ಅನಿಸ್ತಿತ್ತು ನಿಮ್ಮನ್ನು ನೋಡಿ?
ಅವರು ಭಾಳ ಖುಷಿಯಾಗಿ ಮಾಡು ಅಭಿನಯ ಹೆಂಗೆ ಇರುತ್ತೆ, ನಾನು ಪ್ರತಿಬಿಂಬ ನೀನು, ಅದು ಹೆಂಗೆ ಮಾಡ್ತೀವಿ ಮಾಡು ಅಂತ ಹೇಳಿದಾಗ ಭಾಳ ಖುಷಿ ಆಯ್ತು ನನಗೆ ಅನ್ನೋರು.
ಹಾಂ ಹಾಂ ಹಾಂ. ಓಹೋ ಹೋ, ತುಂಬ ಸಪೋರ್ಟ್ ಮಾಡ್ತಿದ್ರ ಅವರು ಆವಾಗಲೇ?
ಸಪೋರ್ಟ್ ಮಾಡ್ತಾಯಿದ್ರು. ಆಮೇಲೆ ನಮ್ಮ ಚಿತ್ರದುರ್ಗದಲ್ಲಿ BL Venu ಅಂತಿದ್ರು, ಕತೆ ಎಲ್ಲ ಬರೆಯೋರು.
ಹ್ಞೂ. ಹಾಂ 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 ಹಾಂ
ಅವರು ವಿಷ್ಣುವಣ್ಣ ಹತ್ರ ಹೇಳಿದ್ದಾರೆ. ಏನಂತ ಹೇಳಿದಾರೆ ಅಂದರೆ, ಸರ್ ನಮ್ಮ ಚಿತ್ರದುರ್ಗದಲ್ಲಿ ನಿಮ್ಮ ಆ್ಯಕ್ಟಿಂಗ್ ಮಾಡ್ತಾರೆ ಒಂದು ಹುಡುಗ, ಭಾಳ ಖುಷಿ ಆಗುತ್ತೆ ಅಂದರು.
ಹಾಂ ಹಾಂ ಹಾಂ.
ಅದಕ್ಕೆ ಅವ್ರು ಹೇಳಿದ ಮೇಲೆ ಗೊತ್ತಾಯಿತು.
ಹೌದಾ?
ಹಾಂ,
ಈಗ ನೀವು ಹೊರಗಡೆ ಹೋದಾಗ ನಿಮ್ಮನ್ನು ಯಾರಾದ್ರು ಗುರ್ತು ಹಿಡಿತಾರಾ ಅಥವಾ ಮೇಕಪ್ ಮಾಡ್ಕೊಂಡಾಗ ಮಾತ್ರನಾ? ಹಾಂ ಹಾಂ
ಇಲ್ಲ, ಬಟ್ಟೆ ತಲೆ ಕಟ್ಕೊಂಡಿದ್ದೀನಂದ್ರೆ ಏನು ರೋಡಾಗ ಹೋಗಕ್ಕೆ ಬಿಡಲ್ಲ.
ಹಾಂ ಹಾಂ. ನೀವು ಮಾತು ಮತ್ತೆ ಅವ್ರ ಆ್ಯಕ್ಟಿಂಗ್ ಎಲ್ಲ ಅವ್ರ ಥರನೇ ಮಾಡ್ತೀರಾ ನೀವು?
ಹೌದು ಹೌದು ಹೌದು
ಹಾಂ ಹಾಂ. ತೀರ್ಥಹಳ್ಳಿಲೂ ನಾನು ಒಂದ್ಸರಿ ನೋಡಿದ್ದೆ ನಿಮ್ಮನ್ನು. ಅಲ್ಲಿ ಬಂದಾಗ ನಾನು ಒಂದು ವಿಡಿಯೋ ಏನೋ ಮಾಡಿದ್ದೆ, ನಾನು ವಿಡಿಯೋ ಮಾಡಿ ಯೂಟ್ಯೂಬಿಗೂ ಅಪ್ಲೋಡ್ ಮಾಡಿದ್ದೆ ಅದನ್ನು, ಆ ವಿಡಿಯೋನ.
ಹೌದು ಹೌದು. ಹಾಂ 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 ಹಾಂ.
ಹಾಡನ್ನು ಡ್ಯಾನ್ಸ್ ಯಾವುದೋ ಮಾಡಿದ್ರಿ ಅನ್ಸುತ್ತೆ ಅಲ್ವಾ?
ಹೌದು ಹೌದು ಹೌದು.
ಹಾಂ, ಮತ್ತೆ ಏನೇನು ಮಾಡ್ತೀರಿ ನೀವು ಆ್ಯಕ್ಟಿಂಗು?
ಆ್ಯಕ್ಟಿಂಗು, ಅಭಿನಯ, ಆಡೋದು,
ಹ್ಞೂ. ಅವ್ರ ಥರನೇ ಡೈಲಾಗು ಸಹ ಹೇಳ್ತೀರಾ?
ಡೈಲಾಗು ಮಾಡ್ತೀನಿ. ಆಮೇಲೆ ಹಾಡು ಅವ್ರ ಥರ ಆಡೋದು ಎಲ್ಲ ಅವ್ರ ಥರ ಇಮಿಟೇಷನ್.
ಹಾಂ ಹಾಂ. ಹೌದಾ? ಈಗ ನಮ್ಮ ವೀಕ್ಷಕರಿಗಾಗಿ ಇದು My Guna Gaana ಅಂತ ಯೂಟ್ಯೂಬ್ ಇದೆ, ನಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಹಾಕ್ತೀನಿ.
ಹಾಂ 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 ಹಾಂ
ನಮ್ಮ ವೀಕ್ಷಕರಿಗೆ ಎಷ್ಟು ಅಭಿಮಾನಿಗಳಿದ್ದಾರೆ ಅವರಿಗೆ ಅಲ್ವಾ, ಎಲ್ಲ ಕಡೆನೂ ಅಭಿಮಾನಿಗಳಿದ್ದಾರೆ.
ಹಾಂ ಹಾಂ ಹಾಂ.
ನಿಮ್ಮನ್ನು ನೋಡಿ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಮ್ಮ ಸರ್ ವಿಷ್ಣುವರ್ಧನ್ ಸರ್ ಮತ್ತೆ ಬಂದಿದ್ದಾರೆ ಅಂತ ಅಷ್ಟು ಖುಷಿ ಆಗತ್ತೆ.
ಹೌದು ಹೌದು ಹೌದು.
ಒಂದು ಡೈಲಾಗ್ ಯಾವುದಾದ್ರೂ ಹೇಳಿ ನೋಡೋಣ ನಮ್ಮ ವೀಕ್ಷಕರಿಗೆ.
ಡೈಲಾಗ್ ಅಂದರೆ ಒಂದು ಯಜಮಾನ ಚಿತ್ರದ್ದು ಒಂದು ಸಂಭಾಷಣೆ,
ಹಾಂ ಹಾಂ, ಹೇಳಿ ಹೇಳಿ.
ಅಲ್ಲ ಒಂದು ಹಾಡು ಅದ್ರಾಗೆ.
ಹಾಂ.
ಪ್ರೇಮ ಚಂದ್ರನ ಕೈಗೆ ಸಿಗದೆ ಹೇಳೆ ಕಲ್ಯಾಣಿ, ಮನಸಾರೆ ನೆಚ್ಚಿಕೊಳ್ಳುವೆ, ಹೃದಯಾನ ಬಿಚ್ಚಿಕೊಡುವೆ, ಈ ಭೂಮಿ ಇರುವರೆಗೂ.
ತುಂಬ ಚೆನ್ನಾಗಿ ಹೇಳಿದ್ರಿ.
ಹೌದು.
ಹಾಂ, ತುಂಬ ಖುಷಿ ಆಯಿತು.
ಹಾಂ
ಹಾಂ, ಆಮೇಲೆ ನೀವು ಹೊರಗಡೆ ಹೋದಾಗ, ಈಗ ಇಲ್ಲೇ ಬಂದಿದ್ದೀರಿ ಅಂತೇಳಿ, ನಾವು ಇವತ್ತೊಂದು ಧಾರವಾಡಕ್ಕೆ ಬಂದಿದ್ದೀವಿ, ಇಲ್ಲೊಂದು ಸಾಹಿತ್ಯ ಕಾರ್ಯಕ್ರಮ ಇದೆ, ಅದಕ್ಕೋಸ್ಕರ ಬಂದಿದ್ದೀವಿ.
ಹಾಂ ಹಾಂ
ನೀವು ಬಂದಿದ್ದೀರಿ.
ಹಾಂ.
ಜನರದ್ದು ಯಾವ ಥರ ನಿಮಗೆ ಒಂದು ರೆಸ್ಪಾನ್ಸ್ ಮಾಡ್ತಾರೆ ಜನರು ನಿಮಗೆ, ನಿಮ್ಮನ್ನು ನೋಡಿ ಅಂತ ಹೇಳಿ ಒಂಚೂರು.
ಇಲ್ಲ, ಎಲ್ಲ ಇಷ್ಟಪಡ್ತಾರೆ.
ಫೋಟೋ ತೆಕ್ಕೊಳ್ಳೋದು. ಹಾಂ ಹಾಂ
ನಿನ್ನೆ ನೋಡಿ 4 ಕಾರ್ಯಕ್ರಮ ಬೆಂಗಳೂರಲ್ಲಿ ಮಾಡಿದೆ.
ಹಾಂ
ಮಾಡಿದ್ದು ಮೂರು ಆ್ಯಕ್ಟಿಂಗು, ಫೋಟೋ ಹೊಡ್ಸ್ಕೊಂಡಿದ್ದು ಒಂದು 500 ಜನ.
ಓಹೋ ಹೋ, ಅಭಿಮಾನಿಗಳು. ಹ್ಮ್ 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 ತುಂಬ ಖುಷಿ ಆಗತ್ತೆ ನಿಮಗೂ.
ಓಕೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
Sir, thank you sir. ತುಂಬ ತುಂಬ ಖುಷಿ ಆಯಿತು.